ನಿನ್ನೆ ಕ್ಲಾಸ್ನಲ್ಲಿ ನಾವು ಇಪ್ಪತ್ತಾರು ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ಕಟಿಂಗ್ ಯಾವ ಥರ ಮಾಡೋದು, ಮತ್ತು ನೆಕ್ ವಿಡ್ತ್ ಎಷ್ಟು ಬರ್ತೈತಿ, ಆರ್ಮೋಲ್ ರೌಂಡಿಂಗ್ ಎಷ್ಟು ಬರ್ತೈತಿ, ಇದಕ್ಕೆ ಉದ್ದ ಎಷ್ಟು ತೊಗೋಬೇಕು, ಇದನ್ನೆಲ್ಲ ನೋಡ್ಕೊಂಡಿದ್ವಿ. ನಿನ್ನೆನೆ ಕಂಪ್ಲೀಟ್ ಮಾಡಬೇಕಾಗಿತ್ತು ಇದನ್ನು ನಾನು ಕಟ್ಟಿಂಗಿಂದು, ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ವೀಡಿಯೋ ಸರಿಯಾಗಿ ಆಗದೆ ಆಗದೆ ಇರೋಕ್ಕೋಸ್ಕರ ನಿನ್ನೆ ಸ್ಟಾಪ್ ಮಾಡಿದ್ದೆ. ಇವತ್ತು ಇದನ್ನು ಕಂಪ್ಲೀಟ್ ಆಗಿ ಮುಗಿಸಿ ಇವತ್ತಿನ ಕ್ಲಾಸ್ನಲ್ಲಿ ನಿಮಗೆ ಉಕ್ಸು ಮತ್ತು ಉಕ್ಸಿನ ಮಣಿ ಯಾವ ಥರ ಮಾಡೋದು ಅನ್ನೋದನ್ನು ಇದರಲ್ಲಿನೇ ನಾನು ಇವತ್ತು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಿನ್ನೆ ಮಾಡಿದ್ವಲ್ಲ twenty six inches upper chest ಮೆಜರ್ಮೆಂಟಿಂದು ಕಟ್ಟಿಂಗಿಂದು back ಸೈಡ್ದು, ಇದು ಫ್ರಂಟ್ ಸೈಡ್ದು ಮುಂದಿನ ಭಾಗದ್ದು. ಇವಾಗ ಇದರಲ್ಲಿ ಇದಾಯ್ತಲ್ಲ ಕ್ರಾಸ್ ಬೆಲ್ಟಿಂದು ಮತ್ತೆ ಸ್ಲೀವ್ಸ್ ಕಟ್ಟಿಂಗ್ದು ಇವೆರಡು ಬ್ಯಾಲೆನ್ಸ್ ಇದೆ. ಇವೆರಡು ಬ್ಯಾಲೆನ್ಸ್ ಇದು ಮುಗಿಸಿ ಇದೇ ಕ್ಲಾಸ್ನಲ್ಲಿನೇ ಮತ್ತೆ ಇವಾಗ ನಾನು ಉಕ್ಸು ಉಕ್ಸಿನ ಮಣಿ ಯಾವ ಥರ ಮಾಡಬೇಕು ಅನ್ನೋದನ್ನ ಇದರಲ್ಲೇ ತೋರಿಸ್ತಾ ಇದ್ದೇನೆ. ಇವಾಗ ಇದು ನಿನ್ನೆ ನಾವು ಕಟ್ ಮಾಡಿದ್ವಲ್ಲ, ಇದಕ್ಕೆ ಈ ಮೆಜರ್ಮೆಂಟಿಗೆ ಇಪ್ಪತ್ತಾರು ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ಕ್ರಾಸ್ ಬೆಲ್ಟ್ ಎಷ್ಟು ಬರಬೇಕು, ಮತ್ತೆ ಬ್ಲೌಸ್ ಇದನ್ನ ತೋಳು ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡು. ಇದು ಇವಾಗ ಇದು ಪೇಪರ್ ಇದೆ, ಇದು ಡಬಲ್ ಫೋಲ್ಡಿಂಗ್ ಡಬಲ್ ಫೋಲ್ಡಿಂಗ್ ಹಾಕಿ ಇವಾಗ ಈ ಮೆಜರ್ಮೆಂಟಿಗೆ ಇಪ್ಪತ್ತಾರು ಇಂಚ್ ಅಪ್ಪರ್ ಚೆಸ್ಟ್ ಇದೆ ಅಲ್ವಾ, ಈ ಮೆಜರ್ಮೆಂಟಿಗೆ ನಮಗೆ ಉಕ್ಸಿನ್ ಉಕ್ಸ್ ಹಾಕ್ತೇವಲ್ಲ, ಉಕ್ಸಿನ ಪಟ್ಟಿ ಸೈಡು ನಮಗೆ ಒಂದು ಎರಡು ಇಂಚು ಎರಡೂವರೆ ಇಂಚು ಬಂದರೆ ಸಾಕಾಗ್ತೈತಿ. ಮತ್ತು ಸೈಡ್ ಫಿಟ್ಟಿಂಗ್ ಸೈಡು ಒಂದೂವರೆ ಇಂಚು ಅಥವಾ ಎರಡು ಇಂಚು ಬಂದರೆ ಸಾಕಾಗ್ತೈತಿ. ಆಲ್ಮೋಸ್ಟ್ ಎರಡು ಇಂಚು ಬಂದ್ರೂ ಈ ಈ ಇದಕ್ಕೆ ಸಾಕಾಗ್ತೈತಿ. ಇವಾಗ ನಾವು ಎರಡೂವರೆ ಇಂಚು ಕ್ರಾಸ್ ಬೆಲ್ಟ್ ಬರಬೇಕಂದ್ರೆ ಎಷ್ಟು ನಾವು ಮೆಜರ್ಮೆಂಟ್ ತೊಗೋಬೇಕು, ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಈ ಕಡೆ ಸೈಡು ಅಂದರೆ ಉಕ್ಸ್ ಹಾಕ್ತೇವಲ್ಲ, ಉಕ್ಸಿನ ಸೈಡು ಎರಡೂವರೆ ಇಂಚು ನಮಗೆ ಕ್ರಾಸ್ ಬೆಲ್ಟ್ ಬರಬೇಕಂದ್ರೆ ಇಲ್ಲಿ ಏನು ಮಾಡ್ಬೇಕು, ನಾವು ಮೂರು ಇಂಚ್ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮೂರುವರೆ ಇಂಚ್ ಯಾಕೆ ಮಾರ್ಕ್ ಮಾಡ್ಕೋಬೇಕಂದ್ರೆ ಇದು ಮೂರುವರೆ ಇಂಚಿಗೆ ಉಕ್ಸ್ ಉಕ್ಸ್ ಹಾಕ್ತೇವಲ್ಲ, ಉಕ್ಸಿನ ಸೈಡು ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ವಿ. ಈ ಮೂರುವರೆ ಇಂಚ್ ಯಾಕಂದ್ರೆ ಇವಾಗ ನಮಗೆ ಎರಡೂವರೆ ಇಂಚ್ ಬರಬೇಕಲ್ವಾ ಕ್ರಾಸ್ ಬೆಲ್ಟ್. ಈ ಮೂರುವರೆ ಇಂಚ್ನಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇದೆ, ಅಂದರೆ ಮೇಲ್ಗಡೆ ಅರ್ಧ ಇಂಚು ಹೊಲಿಬೇಕಲ್ಲ, ಅದಕ್ಕೆ ಬಟ್ಟಿ, ಕೆಳಗಡೆ ಅರ್ಧ ಇಂಚು ಹೊಲಿಲಿಕ್ಕೆ ಬಟ್ಟಿ, ಅರ್ಧ ಇಂಚು ಅರ್ಧ ಇಂಚು ಒಂದು ಇಂಚು ಹೋದರೆ ನಮಗೆ ಇಲ್ಲಿ ಎರಡೂವರೆ ಇಂಚು ಉಳಿಯುತ್ತೆ. ಇವಾಗ ಅದೇ ಥರ ಉದ್ದ ತಗೋಬೇಕು. ಉದ್ದ ಈ ಥರ ಕ್ರಾಸ್ ಬೆಲ್ಟಿಂದ ಉದ್ದ ಇರುತ್ತಲ್ಲ ಬ್ಲೌಸ್ನಲ್ಲಿ, ಅದರದ್ದು ಉದ್ದ. ಆ ಉದ್ದ ನಮಗೆ ಗೊತ್ತಾಗಬೇಕಂದ್ರೆ ಸುತ್ತಳತಿ ತೊಗೊಂಡಿರ್ತೇವಲ್ಲ ಬ್ಲೌಸಿಂದ ಸುತ್ತಳತಿ, ಆ ಬ್ಲೌಸಿಂದ ಸುತ್ತಳತಿ ಒಳಗೆ ನಾಲ್ಕು ಭಾಗ ಮಾಡ್ತೀವಿ. ಇಪ್ಪತ್ನಾಲ್ಕು ಇಂಚ್ ಇತ್ತಲ್ಲ ನಿನ್ನೆ, ಅದನ್ನ ನಾಲ್ಕು ಭಾಗ ಮಾಡಿದ್ರೆ ಆರು ಇಂಚ್ ಬರುತ್ತೆ. ಈ ಥರ ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ಬಂದು ಇಲ್ಲಿವರೆಗೂ ಉದ್ದ ಇದು, ಸಾರಿ, ಇದು ಮೇಲೆಯಿಂದ ಉದ್ದ. ಇದು ಈ ಥರ ಇದಕ್ಕೆ ಏನಂತಾರ, ಅಡ್ಡ ಅಂತೀರಾ ಏನ, ಇದು ಉದ್ದ ಅಂತೀರಾ, ಈ ಥರ ಕ್ರಾಸ್ ಬೆಲ್ಟಿಂದ ಉದ್ದ ಇರುತ್ತಲ್ಲ ಅದು. ಇವಾಗ ಈ ಕಡೆ ಬಂದು ಮೂರುವರೆ ಇಂಚ್ ತಗೊಂಡ್ವಿ. ಮೂರುವರೆ ಇಂಚ್ ತಗೊಂಡ್ರೆ ಅರ್ಧ ಇಂಚು ಅರ್ಧ ಇಂಚು ಒಂದು ಇಂಚು ಹೊಲಿಲಿಕ್ಕೆ ಹೋದ್ರೆ ಎರಡೂವರೆ ಇಂಚು ಉಳಿತು. ಇವಾಗ ಇಲ್ಲಿ ಮಾರ್ಕ್ ಮಾಡಿದೇವಲ್ಲ, ಇದು ನಮಗೆ ಸುತ್ತಳತಿದು ಮಾರ್ಕ್. ಇವಾಗ ಸುತ್ತಳತಿದು ಇಪ್ಪತ್ನಾಲ್ಕು ಇಂಚ್ ಬಂದ್ರೆ ಅದ್ರಾಗ ಆರು ನಾಲ್ಕು ಭಾಗ ಮಾಡಿದ್ರೆ ಆರು ಇಂಚ್ ಬಂತಲ್ಲ, ಈ ಆರು ಇಂಚಿಂದು ಇಲ್ಲಿ ಈ ಆರು ಇಂಚಿನ ಮಾರ್ಕ್ ಮಾಡಿರ್ತೇವಲ್ಲ, ಈ ಕಡೆ ಸೈಡು ಎರಡು ಇಂಚು ನಮಗೆ ಬರಬೇಕು. ಎರಡು ಇಂಚ್ ಬರ್ಬೇಕಂದ್ರೆ ಇಲ್ಲಿ ನಾವು ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಗೆ ಬಂತಿದು ಮಾರ್ಕ್, ಇದು ಆಯ್ತಾ. ಇವಾಗ ಈ ಕಡೆಯಿಂದ ನಮಗೆ ಒಳಗಡೆ ಬಿಡಕ್ಕೆ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ, ಇಲ್ಲಿ ನಮಗೆ ಒಂದು ಎರಡೂವರೆ ಇಂಚು ಅಥವಾ ಮೂರು ಇಂಚಿನಷ್ಟು ಬ ಇಲ್ಲೊಂದು ಸ್ವಲ್ಪ ಬಟ್ಟೆ ಜಾಸ್ತಿ ಬಿಟ್ಕೊಂಡ್ರೂ ಪರವಾಗಿಲ್ಲ. ಆಮೇಲೆ ನಾವು ಎಲ್ಲ ಸ್ಟಿಚಿಂಗ್ ಎಲ್ಲ ಆದಮೇಲೆ ಅದನ್ನು ಕಟ್ ಮಾಡಿ ತೆಗಿಬೋದು. ಇದು ಆಯಿತು. ಇವಾಗ ಈ ಮೂರುವರೆ ಇಂಚ್ ಇದೆಯಲ್ಲ, ಈ ಮೂರುವರೆ ಇಂಚಿಂದ ಈ ಮೂರು ಇಂಚಿಗೆ ಇದನ್ನ ಶೇಪ್ ಮಾಡಬೇಕು. ಯಾವ ಥರ ಅಂದರೆ ಇದು ಸ್ವಲ್ಪ ಹೈಟ್ ಬರಬೇಕು. ಈ ಮೂರುವರೆ ಇಂಚ ಇಂಚಿಂದ ಇಲ್ಲಿಂದ ಒಂದು ಸ್ವಲ್ಪ ಡೌನ್ ಬರಬೇಕು. ಡೌನ್ ಬಂದು ಈ ಥರ ಶೇಪ್ ತೆಗಿಬೇಕು ಇದನ್ನು. ಈ ಥರ ಶೇಪ್ ಬರುತ್ತೆ. ಈ ಕಡೆ ಸೈಡು ಮೂರುವರೆ ಇಂಚಿದೆ, ಈ ಕಡೆ ಸೈಡು ಮೂರು ಇಂಚ್ ತೊಗೊಂಡಿದ್ದೀನಿ. ಈ ಕಡೆ ಸೈಡ್ ಮೂರು ಇಂಚಿನಲ್ಲಿ ಅರ್ಧ ಇಂಚ್ ಅರ್ಧ ಅರ್ಧ ಇಂಚು ನಮಗೆ ಬಟ್ಟೆ ಸ್ಟಿಚ್ ಮಾಡ್ಲಿಕ್ಕೆ ಹೋದರೆ ನಮಗೆ ಉಳಿಯೋದಿಲ್ಲಿ ಎರಡು ಇಂಚು. ಈ ಕಡೆ ಅರ್ಧ ಇಂಚು ಅರ್ಧ ಇಂಚು ಸ್ಟಿಚ್ ಮಾಡ್ಲಿಕ್ಕೆ ಹೋದರೆ ಇಲ್ಲಿ ನಮಗೆ ಉಳಿಯೋದು ಎರಡೂವರೆ ಇಂಚು. ಮತ್ತು ಈ ಮಾರ್ಕಿಂದ ಈ ಕಡೆ ನಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕಲ್ವ ಒಳಗಡೆ ಬಿಡಾಕ, ಆ ಎಕ್ಸ್ಟ್ರಾ ಬಟ್ಟೆಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬಿಟ್ಕೋಬೋದು. ಇದು ಎರಡು ಇಂಚು ಮೂರು ಇಂಚು ಎಷ್ಟಾದರೂ ಬಿಡ್ಬೋದು. ಅಷ್ಟು ಬಿಟ್ಟಾದ್ಮೇಲೆ ಇದು ಬೇಕಂದ್ರೆ ಜಾಸ್ತಿ ಇದ್ರೆ ನಡಿತೈತಿ, ಯಾಕಂದ್ರೆ ನಾವು ಆಮೇಲೆ ಸ್ಟಿಚಿಂಗ್ ಆದ್ಮೇಲೆ ಈ ಕಡೆ ಸೈಡಿಂದ ಬಟ್ಟೆ ಏನಿರುತ್ತೆ ಅದನ್ನ ಕಟ್ ಮಾಡಿ ಕೂಡ ತೆಗಿಬೋದು. ಇವಾಗ ಇದನ್ನ ಕಟ್ ಮಾಡ್ಕೋಬೋದು. ಇದು ಬಂದು ಕ್ರಾಸ್ ಬೆಲ್ಟಿಂದ ಆಯ್ತು. ಇಪ್ಪತ್ತಾರು ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ಅಂದ್ರೆ ಆ ಬ್ಲೌಸ್ ಮೆಜರ್ಮೆಂಟಿಂದು ಉದ್ದ ಕೂಡ ಕಡಿಮೆ ಇರುತ್ತೆ, ಉದ್ದ ಕೂಡ ಕಡಿಮೆ ಇರುತ್ತಲ್ಲ, ಹನ್ನೊಂದು ಹನ್ನೊಂದು ಇಂಚಿಂದ ಹನ್ನೆರಡು ಹನ್ನೆರಡು ಇಂಚ್ವರೆಗೂ ಅಷ್ಟೇ ಇರುತ್ತೆ, ಹನ್ನೆರಡು ಹನ್ನೆರಡುವರೆ ಇಂಚು ಲಾಸ್ಟ್ ಇರುತ್ತೆ. ಅಂಥವ್ರಿಗೆ ಇಷ್ಟು ಕ್ರಾಸ್ ಬೆಲ್ಟ್ ಆದ್ರೆ ಸಾಕಾಗುತ್ತೆ. ಈ ಕ್ರಾಸ್ ಬೆಲ್ಟ್ನ ಈ ತರ ನಾವು ಇದನ್ನ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇದನ್ನ ಇವಾಗ ನಿಮಗೆ ಇದು ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ಬೇರೆ ನಿಮಗೆ ಅಳತಿ ತಗೊಂಡು ಕಟ್ ಮಾಡೋದ್ರಲ್ಲಿ ನಿಮಗೆ ಅರ್ಥ ಆಗಲ್ಲ ಅಂದ್ರೆ ಇವಾಗ ನೀವು ಯಾವುದೇ ಬ್ಲೌಸ್ ಕಟ್ ಮಾಡಿ ಇಪ್ಪತ್ತಾರು ಇಂಚ್ ಅಪ್ಪರ್ ಚೆಸ್ಟ್ ಮೆಸರ್ಮೆಂಟ್ ಬಂದಿದೆ ಅಂದರೆ, ಇವಾಗ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೇನಲ್ಲ, ಇದೇ ಥರನೇ ನೀವು ಇದೇ ಮೆಥಡನ್ನೇ ಫಾಲೋ ಮಾಡಿ ನೀವು ಬ್ಲೌಸ್ ಕಟ್ ಮಾಡಿಕೊಟ್ರು ಕೂಡ ಸಾಕಾಗುತ್ತೆ. ಇನ್ನೇನು ನೀವು ಹೆಚ್ಚಿನ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಮತ್ತೆ ಇದರಲ್ಲಿ ಮತ್ತೆ ನೀವು ಕನ್ಫ್ಯೂಸ್ ಆಗಿ ಇನ್ನು ಮತ್ತೆ ನೀವು ಸಪ್ರೇಟ್ ಆಗಿ ಅದಕ್ಕೆ ಮೆಜರ್ಮೆಂಟ್ ತೊಗೋಬೇಕನ್ನೋ ಅವಶ್ಯಕತೆ ಇಲ್ಲ. ಈ ಥರ ಒಂದು ವೇಳೆ ಇಪ್ಪತ್ತಾರು ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು ನೀವು ಬ್ಲೌಸ್ ಸ್ಟಿಚಿಂಗ್ ಮಾಡೋಕೆ ಏನಾದರೂ ನಿಮ್ಮ ಹತ್ರ ಬಂತು ಅಂದರೆ, ನೀವೇನಾದರೂ ಮಾಡಬೇಕು ಅಂದರೆ, ಇವಾಗ ಆಲ್ರೆಡಿ ನಾನು ಹೇಳ್ಕೊಡ್ತಾ ಇದ್ದೀನಲ್ಲ, ಈ ಮೆಜರ್ಮೆಂಟ್ನ ನೀವು ಹಾಕಿ ಸ್ಟಿಚ್ ಮಾಡಿಕೊಟ್ರೆ ಸಾಕು, ಕರೆಕ್ಟಾಗಿಯೇ ಇರುತ್ತೆ. ಇನ್ನೇನು ಇದ್ರ ಮೇಲೆ ಇದ್ರ ಮೇಲೆ ಮತ್ತೆ ನೀವು ಎಕ್ಸ್ಟ್ರಾ ಏನು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮಗೆ ಅದು ಮತ್ತೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಮತ್ತೆ ಆ ಕನ್ಫ್ಯೂಸ್ ಮಾಡೋದಕ್ಕಿಂತ ಈಗ ಆಲ್ರೆಡಿ ನಾನು ನಿಮಗೆ ಹೇಳ್ಕೊಟ್ಟ ಮೆಥಡ್ನಲ್ಲಿ ಈಗ ಆಲ್ರೆಡಿ ನಾನು ಹೇಳ್ಕೊಟ್ಟು ಹೇಳ್ಕೊಟ್ಟಿರುವಂಥ ಎಲ್ಲ ಮಾರ್ಕಿಂಗ್ಸ್ ಏನಿದಾವು ಇದನ್ನೆಲ್ಲ ನಾನು ನಿನ್ನೆ ಕೂಡ ಹೇಳಿದ್ದೆ ಕ್ಲಾಸ್ನಲ್ಲಿ ನಿಮಗೆ. ಇದೆಲ್ಲ ನಾನು ಇವಾಗ ನೀಟಾಗಿ ಹೇಳಿದ್ದೀನಿ, ಒಂದೊಂದು ಎಷ್ಟೆಷ್ಟು ಬರುತ್ತೆ, ಎಷ್ಟೆಷ್ಟಿಲ್ಲ, ಯಾವ ಥರ ಬರುತ್ತೆ, ಇದೆಲ್ಲ ಹೇಳಿದ್ದೀನಲ್ಲ, ನಿಧಾನವಾಗಿ ಹೇಳಿದ್ದೀನಿ. ಇದನ್ನು ನೀವು ಒಂದು ಬುಕ್ನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲದು ಬರ್ಕೊಂಡು ಇಟ್ಕೊಳ್ಬೇಕು. ಬರ್ಕೊಂಡು ಇಟ್ಕೊಂಡ್ರೆ ನಿಮಗೆ ಕೂಡ ಈಸಿಯಾಗಿ ಅದನ್ನ ನೋಡಿಕೊಂಡು ಕಟ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಯಾಕಂದರೆ ನೀವು ವಿಡಿಯೋ ನೋಡಿ ಮತ್ತೆ ಸಡನ್ನಾಗಿ ಪೇಪರ್ ಮೇಲೆ ಹಾಕಿ ಕಟ್ ಮಾಡ್ತೀನಿ ಅಂದರೆ ಒಂದು ಕಟ್ ಮಾಡೋ ಅಷ್ಟರಲ್ಲೇ ಇನ್ನೊಂದು ಮರ್ತು ಹೋಗಿರುತ್ತೆ ನಿಮಗೆ. ಹಂಗೆ ಮಾಡಬೇಡ್ರಿ. ಈಗ ಆಲ್ರೆಡಿ ನಾನು ನಿನ್ನೆ ಏನು ಹೇಳಿದ್ದೆ, ಬ್ಲೌಸಿಂದು ಲೆಂತಿನ ಬಗ್ಗೆ ಹೇಳಿದ್ದೆ. ಫಸ್ಟ್ ಇಲ್ಲಿ ಒಂದು ಅರ್ಧ ಇಂಚ್ ಬಿಡಬೇಕು ಅಂತ ಹೇಳಿದ್ದೆ. ಅದಾದಮೇಲೆ ನೆಕ್ ವಿಡ್ತು, ಈ ಮೆಜರ್ಮೆಂಟ್ಗೆ ನೆಕ್ ವಿಡ್ತ್ ಎಷ್ಟು ಬರ್ತೈತಿ ಅಂತ ಹೇಳಿದ್ದೆ. ಆರ್ಮೋಲ್ ರೌಂಡಿಂಗ್ ಎಷ್ಟು ಬರುತ್ತೆ ಅಂತಂದು ಹೇಳಿದ್ದೆ. ಇದು ಎಲ್ಲ ಏನೇನು ಹೇಳಿದೆನೋ ಒಂದೊಂದಾಗಿ ಒಂದೊಂದಾಗಿ ಒಂದು ಬುಕ್ಕು ಒಂದು ಪೆನ್ ತೊಗೊಂಡು ಕರೆಕ್ಟಾಗಿ ಒಂದು ನಂಬರ್ ಒನ್ ನಂಬರ್ ಟೂ ಅಂತ ಹಾಕಿ ಅಪ್ಪರ್ ಚೆಸ್ಟು, ಲೆಂತು, ನೆಕ್ ವಿಡ್ತು, ಆಮೇಲೆ ಮತ್ತೆ ಫ್ರಂಟಿದು ನೆಕ್ ವಿಡ್ತು, ಆರ್ಮೋಲ್ ರೌಂಡಿಂಗು, ಟಕ್ಸು, ಇದೆಲ್ಲ ಕರೆಕ್ಟಾಗಿ ಒನ್ ಬೈ ಒನ್ ಬರ್ ಬರೆದಿಟ್ಕೊಳ್ರಿ. ಬರೆದಿಟ್ಕೊಂಡು ಅದೇ ಮೆಜರ್ಮೆಂಟ್ನ ಎಕ್ಸಾಕ್ಟಾಗಿ ನೀವು ಪೇಪರ್ ಮೇಲೆ ಒನ್ ಟೈಮ್ ಕಟ್ ಮಾಡಿರಿ. ಅದಾದಮೇಲೆ ಇನ್ನೊಂದು ಟೈಮು ಲೈನಿಂಗ್ ಮೇಲೆ ಹಾಕಿ ಕಟ್ ಮಾಡಿರಿ. ಲೈನಿಂಗ್ ಮೇಲೆ ಹಾಕಿ ಕಟ್ ಮಾಡಿ ಅದನ್ನು ಸ್ಟಿಚ್ ಮಾಡಿರಿ. ಹಾಗೆ ಬಿಟ್ಟರೆ ನಿಮಗೆ ಪ್ರಾಕ್ಟೀಸ್ ಆಗಲ್ಲ. ನೀವು ಸ್ಟಿಚ್ ಮಾಡಬೇಕು. ಈಗ ನಾನಂತ್ರಿ ನಿಮಗೆ ಸ್ಟಿಚಿಂಗ್ ಅಲ್ಲೇ ಹೇಳ್ಕೊಟ್ಟಿದ್ದೀನಿ. ಈಗ ಮತ್ತೆ ಸ್ಟಿಚ್ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ ಅಂತ ಹೇಳಿ ಪೇಪರ್ ಕಟಿಂಗ್ ಮೇಲೆ ಮೆಜರ್ಮೆಂಟ್ ಯಾವ್ಯಾವ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಅದನ್ನು ಸ್ಟಿಚ್ ಮಾಡಬೇಕು, ಅಂದರೆ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಇದು ಕ್ರಾಸ್ ಬೆಲ್ಟು. ಇದು ಒಂದೇ ಕ್ರಾಸ್ ಬೆಲ್ಟ್ ಐತಲ್ಲ, ಇಂಥದ್ದು ನಮಗೆ ನಾವು ಲೈನಿಂಗ್ ಹಾಕಿ ಹೊಲಿತೇವೆ ಅಂದ್ರೆ ಇನ್ನು ಇನ್ನ ಲೈನಿಂಗಿಂದು ಇನ್ನೂ ಒಂದು ಇಂಥದ್ದು ಬೇಕಾಗುತ್ತೆ, ಮೇನ್ ಕ್ಲಾತಿಂದು ಇನ್ನೂ ಒಂದು ಇಂಥದ್ದು ಬೇಕಾಗುತ್ತೆ. ಅಂದರೆ ಟೋಟಲ್ ಆಗಿ ನಮಗೆ ಮೂರು ಮೂರು ಕ್ರಾಸ್ ಬೆಲ್ಟ್ ಬೇಕಾಗುತ್ತೆ. ಇದು ಆಯಿತು ಕ್ರಾಸ್ ಬೆಲ್ಟಿಂದು. ಇನ್ನು ಸ್ಲೀವ್ಸಿಂದು.
ಇವತ್ತು ನಾನು ಸ್ಲೀವ್ಸ್ ನಿಮಗೆ ಕ್ಯಾಪ್ ಕಟಿಂಗ್ ಸ್ಲೀವ್ಸ್ ಅಂತ ಹೇಳ್ತಾರೆ. ಈ ಕ್ಯಾಪ್ ಕಟಿಂಗ್ ಸ್ಲೀವ್ಸ್ ಇಂದ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಕ್ಯಾಪ್ ಕಟಿಂಗ್ ಸ್ಲೀವ್ಸ್ ಅಂದ್ರೆ ಯಾವ ತರ ಇರುತ್ತೆ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ನಾನು ನಾಲ್ಕು ಫೋಲ್ಡಿಂಗ್ ಮಾಡ್ತಾ ಇಲ್ಲ, ಎರಡೇ ಫೋಲ್ಡಿಂಗ್ನಲ್ಲಿ ಅಂದ್ರೆ ಒಂದೇ ಸ್ಲೀವ್ಸ್ ಅಂತ ಹೇಳ್ಕೊಡ್ತೇನೆ. ನೀವು ಹೊಲಿಬೇಕಂದ್ರೆ ಇದು ಇವಾಗ ಒಂದೇ ಫೋಲ್ಡಿಂಗ್ ಇದೆ, ಇನ್ನೊಂದು ಫೋಲ್ಡಿಂಗ್ ಈ ತರ ಮಾಡ್ಕೊಂಡು ಕಟ್ ಮಾಡಬೇಕು. ಅಂದ್ರೆ ಇದರಲ್ಲಿ ಎರಡು ಸ್ಲೀವ್ಸ್ ಬರುತ್ತೆ. ಇವಾಗ ನಾನು ಹೇಳ್ಕೊಡ್ತಾ ಇರೋದು, ನಾನು ಕಟಿಂಗ್ ಮಾಡಿ ತೋರಿಸ್ತಾ ಇರೋದು ಒಂದೇ ಸ್ಲೀವ್ಸೇ ಬರುತ್ತೆ. ಅಂದ್ರೆ ಇದು ಇಷ್ಟ ಇಷ್ಟೇ ಹೇಳ್ಕೊಡ್ತಾ ಇದ್ದೀನಿ ನಾನು. ಇದು ಓಪನ್ ಮಾಡಿದಾಗ ನಮಗೆ ಒಂದೇ ಸ್ಲೀವ್ಸ್ ಬರುತ್ತೆ. ನೀವು ಬೇಕಂದ್ರೆ ಇದ್ರ ಪೇಪರ್ ಚಿಕ್ಕದಿದೆ ಅಂದ್ರೆ ಇದ್ರ ಮೇಲೆ ಇನ್ನೊಂದು ಈ ತರ ಹಾಕೋಬಹುದು. ಇನ್ನೊಂದು ಈ ತರ ಹಾಕೊಂಡು ಎರಡನ್ನೂ ಒಟ್ಟಿಗೆ ಕಟ್ ಮಾಡ್ಬೋದು. ಈ ತರನಾದ್ರೂ ನೀವು ಮಾಡ್ಕೊಳ್ರಿ. ಇವಾಗ cap cutting sleeves, cap cutting sleeves ಅಂದ್ರೆ ಈ ಸ್ಲೀವ್ಸ್ ಇರುತ್ತಲ್ಲ, ಈ ಸ್ಲೀವ್ಸಿಗೆ ಕ್ಯಾಪ್ ಕಟಿಂಗ್ ಸ್ಲೀವ್ಸ್ ಯಾರ್ದಾದ್ರೂ ಹೊಲಿರಿ ನೀವು. ತೀರಾ ದಪ್ಪಗಿದ್ದಾರೆ ಅಂದ್ರೆ ಅಂಥವ್ರಿಗೆ ಒಂದು ನಾಲ್ಕು ಇಂಚ್ ಅಷ್ಟು ತಗೋಬೋದು ಇದು ಉದ್ದ. ಇಲ್ಲ ಅಂದ್ರೆ ಈ ಕ್ಯಾಪ್ ಕಟಿಂಗ್ ಸ್ಲೀವ್ಸ್ಗೆ ಆಲ್ಮೋಸ್ಟ್ ಮೂರು ಇಂಚು ಮೂರುವರೆ ಇಂಚ್ ಆದ್ರೆ ಸಾಕಾಗುತ್ತೆ. ಯಾರಾದ್ರೂ ಇರ್ಲಿ, ದೊಡ್ಡವರಾದ್ರೂ ಇರ್ಲಿ ಚಿಕ್ಕವರಾದ್ರೂ ಇರ್ಲಿ, ಮೂರು ಇಂಚು ಅಥವಾ ಮೂರುವರೆ ಇಂಚು ಇದ್ರೆ ಸಾಕಾಗುತ್ತೆ. ತೀರಾ ಅವ್ರಿಗೆ ಒಂದು ಸ್ವಲ್ಪ ಲೆಂತ್ ಬೇಕಂದ್ರೆ ಆಲ್ಮೋಸ್ಟ್ ಲಾ ನಾಲ್ಕು ಇಂಚು, ಅದಕ್ಕಿಂತ ಜಾಸ್ತಿ ಆದ್ರೆ ಈ ಕ್ಯಾಪ್ ಕಟಿಂಗ್ ನೀಟಾಗಿ ಬರಂಗಿಲ್ಲ. ಕ್ಯಾಪ್ ಕಟಿಂಗ್ ಅಂದ್ರೆ ಹೆಂಗಿರುತ್ತೆ ಅಂದ್ರೆ ಇದು ಈ ಸ್ಲೀವ್ಸ್ ಹಿಂಗ್ ಎದ್ ನಿಂತಿರುತ್ತೆ, ಸ್ಲೀವ್ಸ್ ಇರುತ್ತೆ ಬಟ್ ಸ್ಲೀವ್ಸ್ ಹಾಕೊಂಡಿದಾರ ಅನ್ಸೋದಿಲ್ಲ, ಒಂಥರ ಸ್ಲೀವ್ಲೆಸ್ ಟೈಪ್ ಕಾಣುತ್ತೆ, ಬಟ್ ಅದು ಸ್ಲೀವ್ಸ್ ಇರುತ್ತೆ, ಆ ಥರ ಇರುತ್ತೆ ಇದು ಕ್ಯಾಪ್ ಕಟಿಂಗ್ ಸ್ಲೀವ್ಸು. ಇದಕ್ಕೆ ಫಸ್ಟು ನಿಮಗೆ ಮೊದಲೇ ಹೇಳ್ದಂಗೆ ಅರ್ಧ ಇಂಚಿಗೆ ಒಂದು ಮಾರ್ಕ್, ಈ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ಮೂರು ಇಂಚಿಗೆ ಮಾರ್ಕ್, ಮೂರು ಇಂಚು ಮತ್ತು ಅರ್ಧ ಇಂಚು ಮೇಲೆ ಶೋಲ್ಡರ್ ಜಾಯಿಂಟ್ ಮಾಡೋಕೆ ಮೂರುವರೆ ಇಂಚಿಗೆ ಮಾರ್ಕ್. ಇವಾಗ ಇದಕ್ಕೆ ನಾವು ಡೌನಿಂಗ್ ತೊಗೊತೇವಲ್ಲ, ಈ ಡೌನಿಂಗಿಗೆ ಆಲ್ಮೋಸ್ಟ್ ಒಂದು ಎರಡೂವರೆ ಇಂಚಿನಷ್ಟು ಅಷ್ಟು ತಗೋಬೋದು. ಯಾಕಂದ್ರೆ ಇಲ್ಲಿ ನಮಗೆ ಶೇಪ್ ಬರಂಗಿಲ್ಲ, ಇಷ್ಟೇ ಇಷ್ಟಿರುತ್ತೆ, ಇದರಲ್ಲಿ ಏನು ಶೇಪ್ ಬರುತ್ತೆ, ಇದರಲ್ಲಿ ಯಾವ ಶೇಪ್ ಬರಂಗಿಲ್ಲ. ಒಂದು ಎರಡೂವರೆ ಇಂಚಿನಷ್ಟು ಹಿಂಗೆ ಒಟ್ಟು ನಮಗೆ ಇಲ್ಲಿ ಕಟ್ ಮಾಡಿಕೆ ಶೇಪ್ ಎಷ್ಟು ಬೇಕೋ ಅಷ್ಟು ನಾವು ತಗೋಬೋದು. ಈ ಕಡೆ ಸೈಡ್ ಒಂದು ಇಂಚು ಒಂದೂವರೆ ಇಂಚು ಅಷ್ಟು ಬಿಟ್ಟು ಇದನ್ನ ಈ ಥರ ಮಾರ್ಕ್ ಮಾಡ್ಕೋಬೋದು ಡೌನಿಂಗ್. ಇದು ಆಯಿತು. ಇವಾಗ ಲೂಸ್ ಲೂಸ್ದು ಮೆಜರ್ಮೆಂಟ್, ಲೂಸ್ದು ಕೂಡ ಅಷ್ಟೇ. ಇದಕ್ಕೆ ಏನು ಲೂಸಿಂದ ಏನು ಮೆಜರ್ಮೆಂಟಿನ ಅವಶ್ಯಕತೆ ಇರಂಗಿಲ್ಲ. ಯಾಕಂದ್ರೆ ಇದು ಕ್ಯಾಪ್ ಸ್ಲೀವ್ಸ್ ಅಂದ್ರೆ ಈ ಟೈಟ್ ಏನು ಬರಂಗಿಲ್ಲ, ಹಿಂಗೆ ಎದ್ದು ನಿಂತ್ಕೊಂಡಿರುತ್ತೆ. ಆ ಆ ಕ್ಯಾಪ್ ಒಂಥರ ಕ್ಯಾಪ್ ಇದ್ದಂಗೆ ಇರುತ್ತೆ. ಹಾಗಾಗಿ ಇದಕ್ಕೆ ಲೂಸಿನ ಅವಶ್ಯಕತೆ ಇರಂಗಿಲ್ಲ. ಇದಕ್ಕೆ ಮಾರ್ಕ್ ಮಾಡ್ಕೋಬೇಕಷ್ಟೇ ನಾವು. ಈಗ ಮಾರ್ಕ್ ಯಾವ ಥರ ಮಾಡ್ಕೋಬೇಕಂದ್ರೆ ಇದನ್ನ ನಾವು ನಿನ್ನೆ ಅಳತಿ ತಗೊಂಡಿದ್ವಿ ಅಲ್ವಾ, ಇದು ಆರೂವರೆ ಇಂಚ್ ಬಂದಿತ್ತು. ಯಾವುದು ಆರ್ಮೋಲ್ದು ಇದು ರೌಂಡಿಂಗು ಆರೂವರೆ ಇಂಚ್ ಬಂದಿತ್ತು. ನಾನೇನು ಹೇಳಿದೆ, ಇಪ್ಪತ್ತಾರು ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ ಇಪ್ಪತ್ತಾರು, ಇಪ್ಪತ್ತಾರೂವರೆ, ಇಪ್ಪತ್ತೇಳು, ಇಪ್ಪತ್ತೇಳುವರೆ ಆಲ್ಮೋಸ್ಟ್ ಈ ಥರ ಮೆಜರ್ಮೆಂಟಿಗೆ ನಮಗೆ ಈ ಆರ್ಮೋಲ್ದು ರೌಂಡಿಂಗ್ ಬಂದು ಹನ್ನೆರಡು, ಹನ್ನೆರಡುವರೆ ಇಂಚು, ಆಲ್ಮೋಸ್ಟ್ ಹದಿಮೂರು ಇಂಚ್ ಹದಿಮೂರು ಇಂಚ್ ಇರುತ್ತೆ. ಈ ಥರ ಇವಾಗ ಇವಾಗ ಹದಿಮೂರು ಇಂಚ್ ಅಂದರೆ ಒಂದು ಸೈಡಿಂದ ನಮಗೆ ಆರೂವರೆ ಇಂಚ್ ಬರುತ್ತಲ್ವ, ಈ ಆರೂವರೆ ಇಂಚನ್ನ ನಾವು ಅಳತಿ ತಗೋಬೇಕು. ಸ್ಲೀವ್ಸ್ ಕಟ್ಟಿಂಗ್ ಮಾಡೋ ಟೈಮ್ನಲ್ಲಿ ಆರೂವರೆ ಇಂಚನ್ನ ಈ ಥರ ಅಳತಿ ತಗೋಬೇಕು. ಈ ಅಳತಿ ತಗೊಂಡಿರ್ತೇವಲ್ಲ, ಇದನ್ನ ಇಲ್ಲಿ ನಾವು ಇವಾಗ ಅಳತಿ ತಗೋಬೇಕು ಸ್ಲೀವ್ಸಿಗೆ. ಹೆಂಗ್ ತಗೋಬೇಕಂದ್ರೆ ಇಲ್ಲಿ ಆರೂವರೆ ಇಂಚ್ ಬಂತಲ್ಲ, ಇದು ಈ ಲೈನ್ ಇರುತ್ತೆ ನೋಡ್ರಿ, ಈ ಲೈನ್ ಮಾರ್ಕ್ ಮಾಡಿದ್ದೀನಲ್ಲ ಆಲ್ರೆಡಿ.